Bhatkal ತಾಲೂಕಿನ ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆ ವತಿಯಿಂದ ಶನಿವಾರ ಇಲ್ಲಿನ ಅಂಜುಮನ್ ಹೈಸ್ಕೂಲ್ ಮೈದಾನದಲ್ಲಿ ಹಿರಿಯ ನಾಗರಿಕರಿಗಾಗಿ ಆಯೋಜಿಸಲಾದ ವಿವಿಧ ಸ್ಪರ್ಧಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ ಹಿರಿಯ ನಾಗರಿಕರು ಅಕ್ಷರಶಃ ಮಕ್ಕಳಂತೆ ಕುಣಿದು ಕುಪ್ಪಳಿಸಿದರು. ಅರವತ್ತು ವರ್ಷ ಮೇಲ್ಪಟ್ಟವರಿಗಾಗಿ ವಿವಿಧ ಹಂತಗಳಲ್ಲಿ ಪುರುಷ ಹಾಗೂ ಮಹಿಳೆಯರಿಗೆ ಪ್ರತ್ಯೇಕವಾಗಿ ನಡಿಗೆ, ಬಕೆಟ್ಗೆ ರಿಂಗೆಸೆತ, ಸಂಗೀತ ಕುರ್ಚಿ ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ಜೊತೆಗಾರರನ್ನ ಹಿಂದಿಕ್ಕುವ ಭರದಲ್ಲಿ ಹಿರಿಯರು ಇಟ್ಟ ಹೆಜ್ಜೆಗಳು ವೀಕ್ಷಕರನ್ನ ರಂಜಿಸಿತು. ನಿವೃತ್ತ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ವಿಡಿ ಆಚಾರಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ಹಿರಿಯ ನಾಗರಿಕ ಎಂಆರ್ ನಾಯ್ಕ್ ಮಾತನಾಡಿ, ಹಿರಿಯರು ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು, ಜೀವನ ಪ್ರೀತಿಯು ನಮ್ಮನ್ನ ಮುಂದಕ್ಕೆ ಕರೆದೊಯ್ಯುತ್ತದೆ ಎಂದರು. ವೇದಿಕೆಯಲ್ಲಿ ನಿವೃತ್ತ ನೌಕರರ ಸಂಘದ ಉಪಾಧ್ಯಕ್ಷ ಬಿಐ ಶೇಖ್, ಸದಸ್ಯ ಕಾರ್ಯದರ್ಶಿ ಕೆಆರ್ ನಾಯ್ಕ್, ಎಂಬಿ ನಾಯ್ಕ್, ಶಂಕರ್ ನಾಯ್ಕ್ ಮೊದಲಾದವರು ಉಪಸ್ಥಿತರಿದ್ದರು. ತೀರ್ಪುಗಾರರಾಗಿ Ganapathi Naik, D T Gonda, D D Bhaskar, Taru L Naik, Nagappayya Achari, Sumalatha Naik, Gayatri Naik, Pratibha Karkikar ತೀರ್ಪುಗಾರರಾಗಿ ಪಾಲ್ಗೊಂಡಿದ್ದರು. ವಿವಿಧ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಹಿರಿಯ ನಾಗರಿಕರಿಗೆ ಉಪಹಾರ, ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು.
ಪಕ್ಷ ಆರು ತಾಸು ಬೇರೆಯವ್ರ ಮನೆ ದ್ವಾಸಿ ತೂತೋ, ಬೇರೆಯವ್ರ ಮನೆ ಕವಲ್ಗಿ ತೂತೋ, ಬೇರೆಯವ್ರು ಊಟ ಮಾಡಿದಾರೋ, ಬೇರೆಯವರು ಏನು ಮಾಡ್ತಾ ಇದ್ದಾರೆ, ಇದ್ರ ಬಗ್ಗೆ ಚಿಂತೆ ಮಾಡ್ತಾ ಇರ್ತೇವೆ. ಅದ್ರ ಬದಲು ಆ ಆರು ತಾಸು ನಿನ್ನ ಆರೋಗ್ಯ ಹೇಗಿದೆ, ನಿನ್ನ ಒಂದು ದೈಹಿಕ ದಾರ್ಢ್ಯತೆ ಹೇಗಿದೆ, ನೀನು ಚೆನ್ನಾಗಿ ಎದ್ ನಿಂತ್ಕೊಳ್ತೀಯೋ ಅನ್ನೋದನ್ನ ನಾವು ಸ್ವತಃ ವಿಚಾರ ಮಾಡಿದ್ರೆ ಎಪ್ಪತ್ತು ವರ್ಷ ಆದವನು ಎಂಬತ್ತು ವರ್ಷ ಬದುಕ್ತಾನೆ, ಎಂಬತ್ತು ವರ್ಷ ಆದವನು ತೊಂಬತ್ತು ವರ್ಷ ಬದುಕ್ತಾನೆ. ನಮಗೆ ಯಾವ ರೀತಿಯಲ್ಲಿ ಈಗ ಈಗ ನಮ್ಮ ಹಿರಿಯ ನಾಗರಿಕರು ಬೆಳಿಗ್ಗೆ ಐದು ಗಂಟೆಗೆ ಏಳ್ತೇವೆ, ಗಿಡಕ್ಕೆ ನೀರು ಹಾಕ್ತೇವೆ, ಆಮೇಲೆ ಕೊಟ್ಟಿಗೆ ಇದ್ರೆ ಕೊಟ್ಟಿಗೆ ಹೋಗಿ ಸಗಣಿ ತೆಗಿತೇವೆ, ಪ್ರತಿಯೊಂದು ಕೆಲಸಗಳನ್ನು ಮಾಡ್ತೇವೆ, ಕಡೆಗೆ ದಾಸಾಳ ಹೂಗಳನ್ನು ಕೊಯ್ಕೊ ಬಂದು ಇಡ್ತೇವೆ, ಅದನ್ನು ದೇವರಿಗೆ ಸ್ನಾನ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಪೋಣಿಸಿ ನಾವು ಭಜನೆಯನ್ನು ಮಾಡ್ತೇವೆ. ನಿಮ್ಗೆ ಯಾವ ಒಂದು ತೊಂದರೆಯೂ ಆಗುದಿಲ್ಲ, ಯಾವ ರೀತಿಯೂ ಆಗುದಿಲ್ಲ. ಫಸ್ಟ್ ನಾನು ಹೇಳೋದಂದ್ರೆ ನಿಮ್ಮ ಬಗ್ಗೆ ವಿಚಾರ ಮಾಡಿ. ಆಯ್ತು, ಮಕ್ಕಳಿಗೆಲ್ಲ ಸಾಕಿದ್ರಿ, ಯಾವ ಪ್ರಾಣಿಯು ಮಕ್ಳಿಗೆ ಸಾಕಿದೆ ಅಂತೇಳಿ ಅದು ಕ್ರೆಡಿಟ್ ತಗೊಳ್ಳೋದಿಲ್ಲ. ಯಾವ ಪ್ರಾಣಿಯು ಮಕ್ಕಳಿಗೆ ನೌಕರಿ ಕೊಡ್ಸೋಣ ಅಂತೇಳಿ ಅದು ಕ್ರೆಡಿಟ್ ತಗೊಳ್ಳೋದಿಲ್ಲ. ನಾವ್ಯಾಕೆ ತಗೊಳ್ಬೇಕ್ರಿ? ನೀವೇನಾದ್ರು ಹಂಗೆ ತಗೊಂಡ್ರೆ ನೀನು ಡ್ಯೂಟಿ ನೀವು ಮಾಡಿದೆ ಅಂತ ನಾವು ಅಲ್ವಾ? ಸೊ ನಮ್ಮ ಡ್ಯೂಟಿ ನಾವು ಮಾಡಿದ್ದೇವೆ. ದೇವ್ರ ದಯದಿಂದ ಸರ್ಕಾರಿ ನೌಕರರಿಗೆ ಎಲ್ಲವೂ ಪಿಂಚಣಿ ಬರ್ತದೆ. ಅದೇ ನಿಮ್ಮ ಮಗ, ಹಿರಿ ಮಗ ಯಾರು? ಕಾಂಚನಂ ಕಾರ್ಯಸಿದ್ಧಿ. ಎಷ್ಟು ಬೇಕು ದುಡ್ಡು ಅಷ್ಟು ಚಾ ಕುಡಿಲಿಕ್ಕೆ ಅಥವಾ ಒಂದು ಊಟ ಮಾಡ್ಲಿಕ್ಕೆ. ಮನೇಲಿ ಹೆಂಡತಿಗೆ ಜೋರು ಜಗಳ ಆಯ್ತಪ್ಪ, ನಾವತ್ತು ಊಟ ಮಾಡುದಿಲ್ಲ ಅಂತ ಹೇಳುದು, ಒಂದು ಖಾನಾವಳಿಗೆ ಹೋದ ಒಂದು ಸರಿ ಉಂಡ್ಕ ಬಂದು ಕ್ವಾಲಿಟಿ ಹೋಟ್ಲಿಗೆ ಹೋಗಿ ಒಂದು ಬಿರಿಯಾನಿ ತಿಂದು ಮತ್ತೆ ಮನೆ ಕಂಡ.
ಕೇಳುವವ್ರು ಯಾರು? ಯಾರು ಕೇಳುದಿಲ್ಲ. ನನ್ನ ಭಾಷಣ ಕೇಳ್ಕೊಂಡು ನೀವೆಲ್ಲ ನಗ್ತಾ ಇದ್ರೆ ಇದೇ ಆನಂದ. ಮರುಕ್ಷಣದಲ್ಲಿ ಏನಾಗ್ತದೆ ನಂಗೆ ಗೊತ್ತದ್ಯಾ? ಎಮ್ಮರ ಗಾಡಿ ಮೇಲೆ ಹೋಗ್ಬೇಕಾದ್ರೆ ಅಲ್ಲೇ ಅಡ್ಡ ಬೀಳ್ಬೋದು. ಮರುಕ್ಷಣದ ಬಗ್ಗೆ ಆಲೋಚನೆ ಮಾಡ್ಬೇಡಿ. ಈ ಕ್ಷಣದಲ್ಲಿ ನೀವು ಆನಂದವಾಗಿರಿ, ನೀವು ಆನಂದವಾಗಿರಿ, ನಿಮ್ಮ ನೆರೆಯವರನ್ನು ಆನಂದವಾಗಿರಿ, ನಿಮ್ಮ ಪ್ರಪಂಚವನ್ನು ಆನಂದವಾಗಿರಿ. ಜಗತ್ತಿನಲ್ಲಿ ನಾನು ಆನಂದವಾಗಿದ್ರೆ ಇಡೀ ಪ್ರಪಂಚವೇ ಆನಂದ. ಇವ ಸತ್ತವ ಇವ ಆನಂದವಾಗಿರುದಿಲ್ಲ. ಯಾವ ನೋಡ್ರು ಕೊಳಕು, ಯಾವ ನೋಡ್ರು ಅಸೂಯೆ, ಯಾವ ನಿರ್ಮನೆ ಒಳ್ಳೆ ಸೀರೆ ಉಟ್ಟದಲ್ಲ, ನಾನು ಹೆಂಡತಿಗೆ ಏನಾಗತ್ತೆ, ಯಾವಾಗ ಒಂದು ಸೀರೆ ಉಡುದಿಲ್ಲ, ಆ ಗೋಣಿ ಚೀಲಗೆ ಇರ್ತಲ್ಲ ಅವಳು. ಇವ ಕನ ಕರ್ಕೊಂಡೋಗಿ ಒಂದು ಸೀರೆ ಉಡ್ಸ್ರಲ್ವ ಅದು ಉಡುದು, ಅವೆಲ್ಲ ನೋಡ್ತೇವೆ. ಹಾಗಾಗಿ ನಾವು ನೆರೆಹೊರೆಯವ್ರು ನೋಡೋದ್ಕಿಂತ ನಮ್ಮ ಸುಂದರವಾದ ಹೆಂಡತಿಯನ್ನು ನೋಡ್ಕೊಂಡು ಅವಳಿಗೆ ಗೋಣಿ ಚೀಲ ತೆಗೆದು ಒಂದು ಒಳ್ಳೆ ಸೀರೆ ಉಡ್ಸ್ಕೊಂಡು ನಾವು ಆನಂದವಾಗಿರುವ ಅಂತ ಹೇಳಿ ನನ್ನ ಮಾತಿನಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಅದನ್ನ ನೀವು ನಂಗೆ ವಾಪಸ್ ಕೊಡಿ, ಮತ್ತೆ ನನ್ನ ಕ್ಷಮೆ ಮಾಡಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸಿ.
ಮಂಗಳೂರಿನ ಕೆಎಂಸಿ ಹಾಸ್ಪಿಟಲ್ ಹಾಗೂ ಕಲ್ಯಾಣಪುರ ಫಾರ್ಮಾ ಜಂಟಿಯಾಗಿ ಸೇರಿ ಮಾಹಿತಿ ಕೇಂದ್ರ ಆರಂಭಿಸಲಿದ್ದೇವೆ ಎಂದು ಕಲ್ಯಾಣಪುರ ಮೆಡಿಕಲ್ಸ್ನ ಮಾಲೀಕ ಮಹೇಶ್ ಕಲ್ಯಾಣ್ಪುರ್ ಹೇಳಿದರು. ಈ ಕುರಿತು ಹೊನ್ನಾವರ ಪಟ್ಟಣದಲ್ಲಿ ಶುಕ್ರವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಮಹೇಶ್ ಕಲ್ಯಾಣ್ಪುರ್, ಅಕ್ಟೋಬರ್ ಮೂವತ್ತರಂದು ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಮಾಹಿತಿ ಕೇಂದ್ರ ಉದ್ಘಾಟನೆ ನಡೆಯಲಿದೆ. ಕೆಎಂಸಿ ಹಾಸ್ಪಿಟಲ್ ಸಿಇಒ ಸಗೀರ್ ಸಿದ್ದಿಕಿ ಉದ್ಘಾಟಕರಾಗಿ, ಮುಖ್ಯ ಅತಿಥಿಯಾಗಿ ಖ್ಯಾತ ವೈದ್ಯ ಡಾಕ್ಟರ್ ಪದ್ಮನಾಭ್ ಕಾಮತ್ ಆಗಮಿಸಲಿದ್ದಾರೆ. ಪ್ರಪ್ರಥಮ ಬಾರಿಗೆ ನಾವು ಟೆಲಿಮೆಡಿಸಿನ್ ಕಾನ್ಸೆಪ್ಟ್ ಅನ್ನ ಕನ್ನಡದಲ್ಲಿ ಪರಿಚಯ ಮಾಡುವ ವಿಚಾರವನ್ನ ಇಟ್ಟಿದ್ದೇವೆ. ಯಾವುದೇ ಒಂದು ಸೂಪರ್ ಸ್ಪೆಷಾಲಿಟಿ ಡಾಕ್ಟರ್ ಭೇಟಿಯಾಗಲು ನಾವು ಮಂಗಳೂರು ಅಥವಾ ಬೇರೆ ಬೇರೆ ಕಡೆ ಹೋಗಬೇಕು. ಟೆಲಿಮೆಡಿಸಿನ್ ವಿಡಿಯೋ ಕಾಲ್ ಮುಖಾಂತರ ನಾವು ಡಾಕ್ಟರನ್ನ ಸ್ಥಳದಲ್ಲೇ ಮೀಟ್ ಆಗುವಂತಹ ಅವಕಾಶವನ್ನ ಕಲ್ಪಿಸುವ ಪ್ರಯತ್ನವನ್ನ ಮಾಡ್ತಿದ್ದೇವೆ. ಇದಕ್ಕೆ ಕೆಎಂಸಿ ಸಮ್ಮತಿ ಸೂಚಿಸಿದೆ. ಆಪರೇಷನ್ ಥಿಯೇಟರ್ನಲ್ಲಿದ್ದ ಸಂದರ್ಭದಲ್ಲಿ ಹೊರತುಪಡಿಸಿ ಯಾವುದೇ ಸಮಯ ವಿಡಿಯೋ ಕಾಲ್ನಲ್ಲಿ ಲಭ್ಯವಿದ್ದೇವೆ ಎಂದು ವೈದ್ಯರು ತಿಳಿಸಿದ್ದಾರೆ. ತಿಂಗಳಿಗೆ ಒಂದು ಸಲ ಕ್ಯಾಂಪನ್ನ ಮಾಡಬೇಕು ಎಂದು ನಾನು ಅವರಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ. ಅದಕ್ಕೂ ಅವರು ಒಪ್ಪಿಕೊಂಡಿದ್ದಾರೆ. ಉತ್ತರ ಕನ್ನಡ ಜನತೆ ಇದರ ಲಾಭವನ್ನ ಪಡೆದುಕೊಳ್ಳಬೇಕು ಎಂದು ಹೇಳಿದರು.
ನಾವೀಗ ಹೊನ್ನಾವರದಲ್ಲಿ ಕಲ್ಯಾಣ್ಪುರ್ ಫಾರ್ಮಾ ಮತ್ತು ಕೆ ಎಂ ಸಿ ಹಾಸ್ಪಿಟಲ್ ಮ್ಯಾಂಗ್ಳೂರ್ ಇವರ ಒಂದು ಜಂಟಿ ಸಮ್ಮಿಶ್ರ ಒಂದು ಪ್ರಯತ್ನದಿಂದ ಒಂದು ಇನ್ಫಾರ್ಮೇಶನ್ ಸೆಂಟರ್ ಅನ್ನ ಓಪನ್ ಮಾಡ್ತಾ ಇದ್ದೇವೆ. ಮೂವತ್ತು ತಾರೀಕು ಸಂಡೇ ಬೆಳಿಗ್ಗೆ ಹತ್ತುವರೆಗೆ ಇದರ ಉದ್ಘಾಟನೆ ಮಾಡಲಿಕ್ಕೆ ಕೆ ಎಂ ಸಿ ಹಾಸ್ಪಿಟಲ್ಸ್ ಬ್ಯಾಂಗ್ಳೂರ್ ಅಂದ್ರೆ ಅವ್ರದೊಂದು ಸಮೂಹ, ಅವರ ಸಿಒಒ ಸಗೀರ್ ಸಿದ್ದಿಕಿ ಅವರು ಬರ್ತಾ ಇದ್ದಾರೆ. ಹಾಗೆ ಖ್ಯಾತ ವೈದ್ಯರು, ಉತ್ತರ ಕನ್ನಡದ ಬಗ್ಗೆ ಬಹಳ ಅಂದ್ರೆ ಬಹಳ ಪ್ರೀತಿ ಮತ್ತು ಉತ್ತರ ಕನ್ನಡದಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಬೇಕು, ಒಂದು ಏಮ್ಸ್ ಆಗಬೇಕು ಅಂತ ಬಹಳ ಪ್ರಯತ್ನ ಮಾಡಿ ನಮ್ ನಮ್ಮೆಲ್ಲ ನೆಚ್ಚಿನ ಡಾಕ್ಟರ್ ಪದ್ಮನಾಭ್ ಕಾಮತ್ ಸರ್ ಕೂಡ ಈ ಕಾರ್ಯಕ್ರಮದಲ್ಲಿ ಗೆಸ್ಟ್ ಆಗಿ ಬರ್ಲಿಕ್ಕಿದ್ದಾರೆ ಓಪನಿಂಗ್ ದಿನ. ಸೊ ನಾನು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿದಾಗ ಅವರು ಏನ್ ಹೇಳಿದ್ರು ಅಂದ್ರೆ, ನೀವು ಇದನ್ನ ಸರ್ವಿಸ್ ಆಗಿ ಮಾಡಿ ನಾವು ನಿಮಗೆ ಫುಲ್ ಸಪೋರ್ಟ್ ಕೊಡ್ತೇವೆ. ಒಂದು ಮಷೀನ್ ಅನ್ನ three channel E C G machine ಅನ್ನ ನಾವು ಕೊಡ್ತೀವಿ ನಾಮಿನಲ್ ಪ್ರೈಸ್ ಅಲ್ಲಿ, no profit no loss basis ಅಲ್ಲಿ. ನಿಮಗೆ ಎಕ್ಸಾಕ್ಟ್ ಒಂದು ಇ ಸಿ ಜಿ ಮಾಡ್ಲಿಕ್ಕೆ ಎಷ್ಟು ಕಾಸ್ಟ್ ಬರುತ್ತೆ, ನಾಮಿನಲ್ ಪ್ರೈಸ್ ಅಲ್ಲಿ ನೀವು ಇ ಸಿ ಜಿಯನ್ನ ಮಾಡಿ ತಾಬಡ್ತೋಪ್ ನನಗೆ ಇ ಸಿ ಜಿಯನ್ನ ಕಳಿಸಿ, ನಾನು ಇಮಿಡಿಯೇಟ್ ರೆಸ್ಪಾನ್ಸ್ ಮಾಡಿ ಆ ಪೇಷಂಟ್ ಇದು ಕಂಡೀಷನ್ ಅನ್ನ ನಿಮಗೆ ಹೇಳ್ತೇನೆ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಈಗ ಕೆಲವರಿಗೆ ಗೊತ್ತಿರುವುದಿಲ್ಲ. ಸೊ ಅವ್ರು ಬಂದಾಗ ಅವರಿಗೆ ಈ ಇನ್ಶೂರೆನ್ಸ್ ಬಗ್ಗೆ ಆಗ್ಲಿ, ಅವ್ರ ಕಾರ್ಡ್ ಬಗ್ಗೆ, ಕೆ ಎಂ ಸಿ ಹಾಸ್ಪಿಟ್ಲಿಗೆ ಸಂಬಂಧಪಟ್ಟಂತ ಯಾವುದೇ ಸರ್ವಿಸ್ ಬಗ್ಗೆ ಮಾಹಿತಿಯನ್ನ ಕೊಡುವಂಥದ್ದು.
ಹಳಿಯಾಳ ತಾಲೂಕಿನ ಕಬ್ಬು ಬೆಳೆಗಾರರು ತಮ್ಮ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಹಾಗೂ ಎಫ್ಆರ್ಪಿ ದರ ಪುನರ್ ಪರಿಶೀಲಿಸಿ ಘೋಷಿಸಲು ಸರ್ಕಾರ ವಿಳಂಬಿಸುತ್ತಿರುವುದಕ್ಕೆ ಮತ್ತು ಪ್ಯಾರಿ ಸಕ್ಕರೆ ಕಾರ್ಖಾನೆ ಬಂಡವಾಳಶಾಹಿ ಧೋರಣೆಯನ್ನ ವಿರೋಧಿಸಿ ನಡೆಸುತ್ತಿರುವ ಪ್ರತಿಭಟನೆಯೂ ಮುಂದುವರೆದಿದೆ. ಕಬ್ಬು ಬೆಳೆಗಾರರ ಹೋರಾಟ ಶನಿವಾರದಂದು ಮೂವತ್ಮೂರನೇ ದಿನಕ್ಕೆ ಕಾಲಿಟ್ಟಿದ್ದು, ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ರೈತರು ಹಮ್ಮಿಕೊಂಡಿರುವ ಪ್ರತಿಭಟನೆಯನ್ನ ಬೆಂಬಲಿಸಿ ಕಳೆದ ಎರಡು ದಿನಗಳಿಂದ ಧಾರವಾಡದ ಪರಮಾತ್ಮಜಿ ಮಹಾರಾಜ್, ಸೋಗಲದ ಶ್ರೀ ಜ್ಞಾನಾನಂದ, ಕೆಕೆಹಳ್ಳಿ ನಿತ್ಯಾನಂದ ಆಶ್ರಮದ ಸದಾನಂದ ಸ್ವಾಮೀಜಿ ಹಾಗೂ ಕೆಲ ರೈತರು ಉಪವಾಸ ಸತ್ಯಾಗ್ರಹದಲ್ಲಿ ನಿರತರಾಗಿದ್ದಾರೆ. ಉಪವಾಸ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡಿರುವ ಮುಖಂಡ ನಾಗೇಂದ್ರ ಜಿಒಜಿ ಮಾತನಾಡಿ, ನಮ್ಮ ಹಕ್ಕಿಗಾಗಿ ಹೋರಾಡ್ತಿದ್ದೇವೆ. ಮುಖ್ಯಮಂತ್ರಿಗಳು ನಾಲ್ಕು ದಿನಗಳ ಒಳಗಾಗಿ ಸಮಸ್ಯೆಯನ್ನ ಪರಿಹರಿಸಿ ನ್ಯಾಯ ಒದಗಿಸಿಕೊಡ್ತೇವೆ ಎಂದು ಹೇಳಿಕೆಗಳನ್ನ ನೀಡುತ್ತಲೇ ಇದ್ದಾರೆ. ಆದರೆ ಇಲ್ಲಿಯವರೆಗೂ ಸಮಸ್ಯೆ ಪರಿಹಾರಕ್ಕೆ ಪ್ರಯತ್ನಿಸಿಲ್ಲ. ಇದರಿಂದ ರೈತರ ಸ್ಥಿತಿ ಚಿಂತಾಜನಕವಾಗಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಕಬ್ಬು ಬೆಳೆಗಾರರ ಸಂಘಟನೆಯ ಜಿಲ್ಲಾಧ್ಯಕ್ಷ ಕುಮಾರ್ ಬೋಬಾಟೆ ಮಾತನಾಡಿ, ರೈತರ ಒಗ್ಗಟ್ಟನ್ನ ಹಾಗೂ ಸಂಘಟನೆಯನ್ನ ಮುರಿಯಬೇಕೆನ್ನುವ ಉದ್ದೇಶದಿಂದ ಮಾಜಿ ಶಾಸಕ ಸುನಿಲ್ ಹೆಗಡೆ ತಾಲೂಕಿನ ನಿರಲಗ ಗ್ರಾಮದ ಬಡ ಯುವ ರೈತನಾದ ಹರಿದಾಸ್ ಕಮ್ಮಾರ್ ಮೇಲೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಲು ಮುಂದಾಗಿದ್ದರು. ಇದು ಅವರ ಒಡೆದಾಳುವ ನೀತಿಯಾಗಿದೆ. ಹೆಗಡೆಯವರು ತಮ್ಮ ದುರ್ಬುದ್ಧಿಯನ್ನ ಬದಲಾಯಿಸಿಕೊಳ್ಳದಿದ್ರೆ ಅವರ ಮನೆ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸ್ತೇವೆ ಎಂದು ಹೇಳಿದರು.
ಈ ನಮ್ಮ ಕಬ್ಬು ಬೆಳೆಗಾರರ ಸಂಘ ಯಾವುದೇ ಕಾರಣಕ್ಕೂ ಶತಾಯಗತಾಯ ಮುರಿಬೇಕು, ಈ ರೈತರನ್ನ ಸೋಲಿಸಬೇಕು ಅಂತ ಹೇಳಿ ಇಲ್ಲಿಯ ಮಾಜಿ ಶಾಸಕ ಸುನೀಲ್ ಹೆಗಡೆ ಒಂದ್ ಕಡೆ ನಿನ್ನೆ ಪತ್ರಿಕಾ ಹೇಳಿಕೆ ಕೊಡ್ತಾರೆ. ಏನಂತ ಹೇಳಿ, ಇಲ್ಲ ನಾವು ಕಬ್ಬು ಬೆಳೆಗಾರರಿಗೆ ನಮ್ದ ಬೆಂಬಲ ಇದೆ, ಕಬ್ಬು ಬೆಳೆಗಾರರ ಸಂಘಕ್ಕಲ್ಲ ಅಂತ ಹೇಳಿ. ಅಷ್ಟ್ ಮಾಡಿ ನಿನ್ನೆ ಸಂಜೆ ನಮ್ಮ ನಿರ್ಲಗ ಗ್ರಾಮದ ಬಡ ಯುವಕ ರೈತನ ಮೇಲೆ, ಹರಿದಾಸ್ ಕಮ್ಮಾರ್ ಅನ್ನುವಂತ ಒಂದು ಯುವಕನ ಮೇಲೆ ಕೇಸ್ ದಾಖಲು ಮಾಡಿ ಒಂದು ಸುಮಾರು ಒಂದು ನಾಲ್ಕು ಗಂಟೆಗಳ ಕಾಲ ಅವರನ್ನ ಪೊಲೀಸ್ ಠಾಣೆಯಲ್ಲಿ ತಮ್ಮ ಅಧಿಕಾರದ ದರ್ಪವನ್ನು ಬಳಸಿ ಪೊಲೀಸ್ ಠಾಣೆಯಲ್ಲಿ ಬಂಧನ ಮಾಡಿಸಿದ್ರು. ಎಲ್ಲಾ ನಮ್ಮ ಇಲ್ಲಿ ಇದ್ದಂತ ನಮ್ಮ ರೈತ ಸೇನಾನಿಗಳು, ಎಲ್ಲ ನಾವು ಎಲ್ಲ ಕಬ್ಬು ಬೆಳೆಗಾರರು ಪೊಲೀಸ್ ಇಲಾಖೆಗೆ ಹೋಗಿ ನಾವು ಕೇಳಿ ಅವನು ಸುಳ್ಳು ಹೇಳಿ ಈ ರೈತನ ಮೇಲೆ ಕೇಸ್ ದಾಖಲಿಸಿ ನಿಮ್ಮ ನಂತರ ಅವ್ರು ಬಿಡುಗಡೆ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡಿದ್ರು. ಒಂದ್ ಕಡೆ ಹಂಗ ಹೇಳ್ತಾರ, ಒಂದ್ ಕಡೆ ಒಂದ್ ಕಡೆ ಕೇಸ್ ಮಾಡ್ತಾರ. ಬೆಳಗ್ಗೆ ಇಲ್ಲಿ ಯಾರೂ ಇಲ್ಲದನ್ನ ನೋಡಿ ಯಾರು ಯಾವುದೋ ತನ್ನ ಒಬ್ಬ ವ್ಯಕ್ತಿ ಒಬ್ಬ ಕಾರ್ಯಕರ್ತ ಕಳಿಸಿ ಇಲ್ಲಿ ಯಾರೂ ಇಲ್ಲದನ್ನ ಖಚಿತಪಡಿಸಿಕೊಂಡು ಇಲ್ಲಿ ತಾ ಬಂದು ಒಬ್ಬನೇ ಬಂದು ಅವನ ಡ್ರೈವರ್ ಕೈಯಿಂದ ವಿಡಿಯೋ ಮಾಡಿಸಿ ಪತ್ರಿಕಾ ಮಾಧ್ಯಮಕ್ಕೆ ಕೊಡ್ತಾರ. ಇದಕ್ಕಿಂತ ಒಡೆದಾಳುವ ನೀತಿ ನಿನ್ನ ನೀತಿ, ನಿನ್ನ ದುರ್ಬುದ್ಧಿ ಇಲ್ಲಿ ಇನ್ನು ಇದರಿಂದ ಏನಿದೆ? ಎಲ್ಲಾ ರೈತರು ರೊಚ್ಚಿಗಿದ್ದಾರೆ, ಎದುರಿಲ್ರಿ ಎಲ್ಲರೂ.
ಈ ರೈತರು ರೊಚ್ಚಿಗೆದ್ದಿದ್ದಾರೆ, ಕೇಳ್ರಿ ಇಲ್ಲಿ ಬೇಕಾದ್ರೆ. ಈ ದುರ್ಬುದ್ಧಿ ನೀನು ನೀನೇನಾದ್ರೂ ಬಿಟ್ಟಿಲ್ಲ ಅಂದ್ರೆ ನಿನ್ನ ಮನೆಗೆ ಬರ್ತೇವೆ, ನಮ್ಮನ್ನ ಕೆನಕ್ಲಿಗೆ ಹೋಗಬೇಡ. ಯಾಕಂದ್ರೆ ಮೂವತ್ತೆರಡು ದಿವಸದಿಂದ ನಾವು ಸತ್ಯಾಗ್ರಹ ಕೂತೇವೆ. ನೀ ಯಾವ ಬಿಲ್ ಒಳಗೆ ಅಡಗಿದ್ದಿ ಅದ್ ಬಿಡ. ನಿನಗ್ ತಾಕತ್ತಿದ್ರೆ ನಿನ್ನ ಪಕ್ಷಕ್ಕೆ ರಾಜೀನಾಮೆ ಕೊಡು. ನಮ್ಮ ಗುರುಗಳು ಒಂದ್ ಬೆಳಗ್ಗೆ ಸಂದೇಶ ಕೊಟ್ಟಾರ, ನೀವು ರಾಜಕಾರಣ ಬಿಡ್ರಿ, ರಾಜಕಾರಣ ಬಿಟ್ಟು ನಮ್ಮ ಜೊತೆಗೆ ಬಂದು ಉಪವಾಸ ಸತ್ಯಾಗ್ರಹ ಕೊಡ್ರಿ. ಅದ್ ಹೇಳಾರ, ನಿನ್ನ ಪಕ್ಷಕ್ಕೆ ರಾಜೀನಾಮೆ ಕೊಡು, ಇಲ್ಲಿ ಬಂದು ನಮ್ ಕೂಡ ಸತ್ಯಾಗ್ರಹ ಕೊಡ್ರು. ಯಾಕೆ ನೀನ್ ಹೇಳ್ತಿ ನಾವು ನಮ್ದು ಪ್ರತಿಭಟನೆ ಮಾಡ್ಲಿಕ್ಕೆ? ಹಂಗಾರೆ ನಿನ್ನ ಸರ್ಕಾರ ತಪ್ಪು ಮಾಡಿದ್ರು ಕೂಡ ಅದನ್ನ ಸಮರ್ಥಿಸ್ಕೊಳ್ತೀನಿ. ನೀನು ಯಾವ ಮುಖದಿಂದ ಸಮರ್ಸ್ಕೊಡ್ತಿ? ಒಂದ್ ಮನೆಯಲ್ಲಿ ಏನಾದ್ರೂ ನಮ್ಮ ಅಣ್ಣನೇ ನಮ್ಮ ತಮ್ಮನೇ ಏನಾದ್ರೂ ಒಂದ್ ತಪ್ಪು ಮಾಡಿದ್ರೆ ಅವನಿಗೆ ನಾವು ಬುದ್ಧಿ ಹೇಳ್ತೇವಿಲ್ಲ ತಪ್ಪಂತೇಳಿ, ಆ ರೀತಿ ಬುದ್ಧಿ ಹೇಳು. ಆ ಕೆಲಸ ಮಾಡೋದು ಬಿಟ್ಟು ಈ ರೈತರು ದಾರಿ ತಪ್ಪಿಸ್ಲಿಕ್ಕೆ ನೋಡ್ತಿ. ಮತ್ ನಾವು ಯಥಾ ಸುಮ್ ಸುಮ್ನೆ ಬೈತಾ ಇದಾರೆ ಬೈತಾ ಇದಾರೆ. ನೀನ್ ಎಂ ಎಲ್ ಎ ಆಗ್ಬೇಕಾದ್ರೆ ಏನೇನ್ ಸುಳ್ಳು ಹೇಳಿ, ಏನೇನ್ ನಾಟಕ ಮಾಡಿ, ಏನೇನ ಏನೇನ ಹಿರಿಯ ನಾಯಕರಿಗೆ ದೇಶಪಾಂಡೆ ಅವ್ರಿಗೆ ಏನೇನ್ ಬೈದೆ ಆತ್ಮಾವಲೋಕನ ಮಾಡ್ಕೋ. ಯಾರಿಗೆ ಹೆದರುವಂತ ಮಕ್ಕಳೆಲ್ಲ ಈ ರೈತರು. ತಾಕತ್ತಿದ್ರೆ ಆ ಒಂದು ಬಡ ರೈತನ ಮೇಲೆ, ಬಡ ಸೇನಾನಿ ಮೇಲೆ ಏನ್ ಕೇಸ್ ಮಾಡಿದಿ, ಆ ತಾಕತ್ತಿದ್ರೆ ನನ್ ಮೇಲೆ ಮಾಡ, ತಯಾರಾದೆ ನಾನು. ಇನ್ ಮುಂದೆ ಇದ್ ನಡ್ಲಿಕ್ಕೆ ಕೊಡೋದಿಲ್ಲ, ನಿನ್ನ ದಬ್ಬಾಳಿಕೆ ನಡ್ಲಿಕ್ಕೆ ಕೊಡೋದಿಲ್ಲ. ನೀವೇನೇನ್ ಮಾಡಿರಿ ತಾಲೂಕಿನ ಜಗ ಎಲ್ಲಾ ಜನರಿಗೆ ಜಗತ್ ಜಾಹೀರಾಗೈತಿ. ಈ ಮುಖಾಂತರ ನಿನಗೆ ಒತ್ತಾಯ ಮಾಡಿಸ್ಲಿಕ್ಕೆ ಬಯಸ್ತೇನೆ. ಮೊಟ್ಟ ಮೊದಲನೇದಾಗಿ ಹೇಳ್ಬೇಕಂದ್ರೆ ನೀನು ಬೆಳೆಗಾರನಲ್ಲ, ಈ ರೈತರನ್ನ ನಮ್ಮಷ್ಟಕ್ಕೆ ನಾವು ಹೋರಾಟ ಮಾಡತ್ತೇವೆ. ಮುಖ್ಯಮಂತ್ರಿಗೆ ಭೇಟಿ ಆಗ್ಯಾವಿ, ಸಕ್ಕರೆ ಮಂತ್ರಿ ಭೇಟಿ ಆಗ್ಯಾವಿ, ಉಸ್ತುವಾರಿ ಸಚಿವರಿಗೆ ಭೇಟಿ ಆಗ್ಯಾವಿ, ಡಿ ಸಿಗೆ ಭೇಟಿ ಆಗ್ಯಾವಿ, ಎ ಸಿಗೆ ಭೇಟಿ ಆಗ್ಯಾವಿ, ಶುಗರ್ ಕಮಿಷನರ್ ಭೇಟಿ ಆಗ್ಯಾವಿ. ಎಲ್ರಿಗೂ ಭೇಟಿ ಆಗಿ ನ್ಯಾಯ ಸಿಗ್ಲಿಲ್ಲ ಅನ್ನುವಂತ ಕಾರಣದಿಂದ ನಮ್ಮನ್ನು ನಾವು ಸುಟ್ಕೊಂಡು ನಮ್ಮ ರೈತರೆಲ್ಲರೂ ಉಪವಾಸ ಸತ್ಯಾಗ್ರಹ ಮಾಡ್ತಾರೆ. ಇದಕ್ಕಿಂತ ನಿರ್ದೇಶನ ಏನ್ ಬೇಕಪ್ಪ ನಿನಗೆ? ಮತ್ತೆ ಕಳ್ಳನಾಗಿ ಬಂದು ಸಾಚ ಆಗ್ಲಿಕ್ಕೆ ನೋಡ್ತಿ. ಈ ತಾಲೂಕಿನ ರೈತರಿಗೆ ಗೊತ್ತು.
ಸುರೇಶ್ ಕೋಕಿತ್ಕರ್, ಮಾರುತಿ ಪವಾರ್, ಎಂವಿ ಘಾಡಿ, ಅಪ್ಪಾಜಿ ಶಹಪುರ್ಕರ್ ಹಾಗೂ ಗ್ರಾಮಾಂತರ ಪ್ರದೇಶದ ಇನ್ನಿತರ ಕೆಲ ರೈತರು ಉಪವಾಸ ಸತ್ಯಾಗ್ರಹದಲ್ಲಿ ನಿರತರಾಗಿದ್ದಾರೆ. ಪ್ರತಿಭಟನೆಯಲ್ಲಿ ಹಿರಿಯ ರೈತ ಮುಖಂಡ ಉಡಚಪ್ಪ ಬೋಬಾಟೆ, ಸುರೇಶ್ ಶಿವಣ್ಣನವರ್, ಪರಶುರಾಮ್ ಯಲಗೂಕರ್, ಮುದುಕಪ್ಪ ಮುನವಳ್ಳಿ, ಕಮಲ್ ಸಿಕ್ವೇರ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಉಪವಾಸ ಸತ್ಯಾಗ್ರಹದಲ್ಲಿ ನಿರತರಾಗಿದ್ದ ಮಾಜಿ ಸೈನಿಕ ಅಜ್ಜಪ್ಪ ಕುರುಬರವರು ಅಸ್ತವ್ಯಸ್ತಗೊಂಡ ಹಿನ್ನೆಲೆಯಲ್ಲಿ ಪೊಲೀಸರು ಆಸ್ಪತ್ರೆಗೆ ದಾಖಲಿಸಿದ್ರು. ಅಲ್ಲದೆ ಮಾರುತಿ ಪವಾರ್ ಹಾಗೂ ಪರಮಾತ್ಮಜಿ ಮಹಾರಾಜ್ ಅವರನ್ನ ಆಸ್ಪತ್ರೆಗೆ ಸಾಗಿಸಲು ಪೊಲೀಸರು ಮುಂದಾದ್ರು. ಆದರೆ ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದ ರೈತರು ಹಾಗೂ ಉಪವಾಸ ನಿರತರು ಆಸ್ಪತ್ರೆಗೆ ದಾಖಲಾಗಲು ನಿರಾಕರಿಸಿದ್ದರು. ಈ ಮಧ್ಯೆ ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆದವು. ತಾಲೂಕು ಆರೋಗ್ಯ ಅಧಿಕಾರಿಗಳ ತಂಡವು ಉಪವಾಸ ನಿರತರನ್ನ ಪರೀಕ್ಷೆಗೆ ಒಳಪಡಿಸಿ ವರದಿ ದಾಖಲಿಸಿಕೊಂಡರು. Rajalakshmi Jewellers, gold jewellery nine one six B I S hallmarked, natural diamond jewellery, natural gemstones.
Akarsha Fashion Jewellery, silver jewellery and articles, purity ninety two point five and hundred percent, one gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali. Milan Enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
V V Shirodkar Jewellers, diamond, gold, silver, biggest jewellery showroom in Karwar. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. ಎಂಬತ್ತಾರು ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ V V Shirodkar and Sons, Salmin Arcade, Green Street, Karwar.